ಕಾಣುವ ವಸ್ತುವಿನಲ್ಲಿ ಆ ಅಗೋಚರ ಶಕ್ತಿ ಇದೆ. ಅದನ್ನು ನಾವು ದರ್ಶನ ಮಾಡಬೇಕಾದ್ರೆ ಅನುಭವ ಜ್ಞಾನ ಬೇಕು, ಧ್ಯಾನ ಬೇಕು, ತಪಸ್ಸು ಬೇಕು, ಸಾಧನೆ ಬೇಕು. ಇದು ಅಲ್ಲಮಪ್ರಭುದೇವರ ವಚನದ ಪಾಠ ನಮಗೆ ತಿಳಿಸಿದೆ. ಶಬ್ದದೊಳಗಣ ನಿಶ್ಶಬ್ದದಂತೆ. ಶಬ್ದ ಬಹಳ ಗದ್ದಲ ಮಾಡ್ತದೆ. ನಿಶ್ಶಬ್ದ ಅರ್ಥ ಮಹಾನ್ ಶಕ್ತಿ, ಅದು ಮೌನವಾಗಿದೆ. ಶಬ್ದ ಮನುಷ್ಯ, ನಿಶ್ಶಬ್ದ ಪರಮಾತ್ಮ. ಹೊರಗಿನ ಗದ್ದಲದ ಮಧ್ಯೆ ಮನಸ್ಸಿನ ಮೌನವೇ ನಿಜವಾದದ್ದು. ಲೋಕದ ಜಂಜಾಟದಿಂದ ಓಡಿ ಹೋಗಬಾರದು. ಲೋಕ ನಿಜ ಮೌನ ಮನಸ್ಸು, ಅದು ಗುಹೇಶ್ವರನಲ್ಲಿ ಶರಣಾದಾಗ. ಬಿಂಬ ನೀರನ್ನು ಕದಡುವುದಿಲ್ಲ. ಅದೇ ರೀತಿ ಲೋಕದ ಪ್ರಶಂಸೆ, ದುಃಖ, ಟೀಕೆ, ತೊಂದರೆಗಳು ಅವು ಆಂತರ್ಯವನ್ನು ಮುಟ್ಟಲಾರವು. ಇದು ಅಲ್ಲಮ ಪ್ರಭುದೇವರ ಜ್ಞಾನ. ಶಿಲೆಯೊಳಗೆ ಪಾವಕ, ಉದಕದಲ್ಲಿ ಬಿಂಬ, ಬೀಜದಲ್ಲಿ ವೃಕ್ಷ, ಶಬ್ದದಲ್ಲಿ ನಿಶ್ಶಬ್ದ, ಇವೆಲ್ಲ ಅವ್ಯಕ್ತವಾಗಿ ಇವೆ. ಇದು ಅಲ್ಲಮ ಪ್ರಭುದೇವರ ಗಹನ ಜ್ಞಾನತತ್ವ. ಹೊರಗಿನಿಂದ ಯಾರೂ ನಮಗೆ ಜ್ಞಾನ ಕೊಡಬೇಕಿಲ್ಲ. ನಮ್ಮೊಳಗೆ ಜ್ಞಾನ ಇದೆ. ಪಣತೆಯನ್ನು ನಾವು ಹಚ್ಚಿಕೊಳ್ಳಬೇಕು. ಜ್ಞಾನದ ಬೆಳಕು ನಮಗೆ ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಇತರರಿಗೂ ಕಳಿಸಿ.